ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಬಾಳೆ ದಿಂಡನ್ನ ಬಳಸ್ಕೊಂಡು ವೆಯ್ಟ್ ಲಾಸ್ ಆ್ಯಂಡ್ ತುಂಬ ಹೆಲ್ತ್ ಬೆನಿಫಿಟ್ಸ್ ಇರೋ ಜ್ಯೂಸ್ನ ಹೇಗೆ ಪ್ರಿಪೇರ್ ಮಾಡೋದು ಅಂತ ಹೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ಇದನ್ನು ಮಾಡೋದಕ್ಕೆ ಫಸ್ಟು ಬಾಳೆ ದಿಂಡನ್ನ ಕ್ಲೀನಾಗಿ ಸಿಪ್ಪೆ ತೆಗೆದ್ರೆ ಅದರೊಳಗೆ ನಮಗೆ ದಿಂಡು ಸಿಗುತ್ತೆ. ಅದನ್ನು ಸಣ್ಣದಾಗೆ ಕಟ್ ಮಾಡಿಕೊಂಡು ವಾಶ್ ಮಾಡ್ಕೋಬೇಕು. ಇದನ್ನು ವಾಶ್ ಮಾಡಬೇಕಾದ್ರೆ ನಮಗೊಂದು ನಾರು ಸಿಗುತ್ತೆ. ಅದನ್ನು ರಿಮೂವ್ ಮಾಡಿಕೊಂಡು ನಾವು ಮಿಕ್ಸಿ ಜಾರಲ್ಲಿ ಈ ದಿಂಡನ್ನು ಸೇರಿಸ್ಕೋಬೇಕು. ಇದಕ್ಕೆ ಸ್ವಲ್ಪ ಉಪ್ಪು, ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ, ಒಂದು ಐದರಿಂದ ಆರು ಕಾಳುಮೆಣಸು, ಹಾಗೆ ಸ್ವಲ್ಪ ನೀರು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಬೇಕು. ಗ್ರೈಂಡ್ ಆದ ನಂತರ ನಾವು ಇದನ್ನು ಫಿಲ್ಟರ್ ಮಾಡ್ಕೋಬೇಕು. ಫಿಲ್ಟರ್ ಆಗಿರೋ ನಮಗೆ ಜ್ಯೂಸ್ ಸಿಕ್ಕಿರುತ್ತಲ್ಲ, ಅದಕ್ಕೆ ನಾನು ಒಂದು ಟೇಬಲ್ ಸ್ಪೂನಷ್ಟು ಬೆಲ್ಲ ಹಾಕ್ಕೊಂಡಿದ್ದೀನಿ. ಅದ್ರ ಬದಲು ಜೇನುತುಪ್ಪ ಕೂಡ ಹಾಕೋಬೋದು. ಹಾಗೆ ಅರ್ಧ ನಿಂಬೆಹಣ್ಣ ಸ್ಕ್ವೀಸ್ ಮಾಡ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಆದಷ್ಟು ಖಾಲಿ ಹೊಟ್ಟೆಲಿ ತೊಗೊಂಡ್ರೆ ತುಂಬಾ ಪ್ರಾಬ್ಲಮ್ಸ್ ಕಡಿಮೆ ಆಗುತ್ತೆ. Like diabetes, weight loss, motion problems ಇರೋರ್ಗೂ ಕೂಡ ಸರಿ ಹೋಗುತ್ತೆ. ಹಾಗೆ ಹೊಟ್ಟೆಲಿ ಕೂದಲು ಸಿಕ್ಕಾಕೊಂಡಿರುತ್ತಲ್ಲ ಅವ್ರಿಗೂ ಕೂಡ ಆಚೆ ಬರುತ್ತೆ. ಕಿಡ್ನಿ ಸ್ಟೋನ್ಸ್ ಆಗಿರೋರ್ಗೂ ಕಡಿಮೆ ಆಗುತ್ತೆ.